ತೆಂಗಿನಕಾಯಿ ಅವರೇ, ಈ ಕಾಲನಿಯ ಅಧ್ಯಕ್ಷರು, ನಮ್ಮ ಭಾರತೀಯ ಜನತಾ ಪಾರ್ಟಿ ಈ ಬೂತಿನ ಅಧ್ಯಕ್ಷರು ಕೂಡ ಆದಂಥ ಶ್ರೀಯುತ ಅಲ್ಫ್ರೆಡ್ ಬೋತ್ಗೋಳಿ ಅವರೇ, ಹಿರಿಯರಾದಂಥ ಸದಾನಂದ ಟಿಕಾರೆ ಅವರೇ, ಕ್ರಿಯಾಶೀಲ ನಮ್ಮ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆದಂಥ ರಾಜು, ಇದೇ ಕಾಲನಿಯ ನಿವಾಸಿಗಳು ಕೂಡ ಹೌದವರು, ರಾಜು ದಂಡಿಗೆ ಅವರೇ, ನಮ್ಮ ಇನ್ನೋರ್ವ ಇಂಜಿನಿಯರ್ ಆದಂಥ ಶ್ರೀಮತಿ ಮಂಜುಳಾ ಹಿರೇಮಠ ಅವರೇ, ಇಲ್ಲಿ ನೆರವೇರುವಂಥ ಕಾಲನಿಯ ಎಲ್ಲ ನಿವಾಸಿಗಳೇ, ಒಂದು ನಮ್ಮ ಶಾಸಕರಿಗೆ ಬಹಳಷ್ಟು ಧನ್ಯವಾದಗಳನ್ನು ಹೇಳ್ತೀನಿ. ಲಾಸ್ಟ್ ಇಯರು 50 ಲಕ್ಷ ಅವರಿಗೆ ಫಂಡ್ ಬಂದಿತ್ತು. ಇಡೀ ಎಂಟೈರ್ ನಮ್ಮ ಹುಬ್ಳಿ ಧಾರವಾಡ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರ 16 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬಹಳ ದೊಡ್ಡದು ವಿಸ್ತೀರ್ಣ ಇದೆ. ಆ 50 ಲಕ್ಷ ರೂಪಾಯಿದಲ್ಲೇ ಇಲ್ಲಿಗೆ ನಮಗೆ 20 ಲಕ್ಷ ರೂಪಾಯಿನ ಕೊಟ್ಟಿದ್ದಾರೆ ಗೋಲ್ಡನ್ ಪಾರ್ಕ್ಗೆ. ಹಿಂಗಾಗಿ ತಮಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಕೂಡ ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಈ ರಸ್ತೆಯನ್ನ ಲಾಸ್ಟ್ ಇಯರ್ ನಾವು ಇದನ್ನ ಮಾಡಿಸಿದ್ವಿ ಸರ್, ಪಾಟೋಲನ್ನು ತುಂಬಿಸಿ ಮಾಡಿಸಿದ್ವಿ. ಆದ್ರೆ ಮಳೆ ಫೋರ್ಸ್ ಭಾಳ ಇದೆ ಸರ್. ವಿಶ್ವನಾಥ್ ಕಲ್ಯಾಣ ಮಂಟಪದಿಂದ, ಮಾಧವನಗರದಿಂದ ಬಂದಾದ್ಮೇಲೆ ಈ ನಮ್ಮ ದೀಪಕ್ ಲಾಳ್ಗೆ ಅವ್ರ ಮನೆ ರೋಡ್ನಿಂದ ಅಲ್ಲಿ ಸಿಮೆಂಟ್ ರೋಡ್ ಮಾಡಿಸಿ ಅದನ್ನ ಗಟ್ರ ಮಾಡಿದ್ವಿ ಸರ್. ಕಮಲಾಕರ್ ಭಟ್ರ ಮನೆ ಮುಂದೆ ಗಟ್ರ ಮಾಡಿದ್ವಿ. ಆದ್ರೆ ನೀರು ಫ್ಲೋ ಕಡಿಮೆ ಆಯಿತು. ಅದರ ರೋಡು ಭಾಳ ತೆಗ್ದು ಬಿದ್ದಿರೋದ್ರಿಂದ ನನ್ನ ವಾರ್ಡ್ ಫಂಡ್ನಲ್ಲಿ ಮತ್ತು MLC ಅವರಾದಂಥ SV Sinkanur ಅವ್ರದ್ದು 5 ಲಕ್ಷ ರೂಪಾಯಿ ಫಂಡ್ನಲ್ಲಿ ಈಗ ರೋಡನ್ನು ಮಾಡಿಸ್ತಾ ಇದ್ದೀವಿ. ಟಿಕಾರೆ ಸರ್ ಹೇಳ್ದಂಗೆ ಕಾಂಟ್ರಾಕ್ಟರ್ ಚಂದ್ರು ಎಳವತ್ತಿ ಮಠ ಅವ್ರು ಇಲ್ಲೇ ಇದ್ದಾರೆ. ತಮ್ಗೆ ಹೆಂಗೆ ಬೇಕು ಹಂಗೆ ರೋಡ್ ಮಾಡಿಸ್ಕೋರಿ ಸರ್. ತಾವು ಡೈಲಿ ಇತ್ತು, ತಾವು ಅಧ್ಯಕ್ಷರು ಭಾಳ ಆಕ್ಟಿವ್ ಇದ್ರಿ. ವಿಜಯ್ ಹಿರೇಮಠ ಅವರು, ರತನ್ ಚಂದ್ ಅವರು, ರಾಜೇಶ್ ಜಡಿ ಅವರು, ಹಾಗಾಗಿ ಅವರು ಕಾಂಟ್ರಾಕ್ಟರ್ ಇಲ್ಲೇ ಇದಾರೆ. ಮೇಡಮ್ ಎಲ್ಲ ನಂಬರ್ ಇದೆ. ಎಲ್ಲರೂ ನಮ್ಮ ಇಂಜಿನಿಯರ್ಸ್ ಆಯಿತು, ನಮ್ಮ ಕಾಂಟ್ರಾಕ್ಟರ್ಸ್ ಆಯ್ತು, ಎಲ್ಲರೂ ಫ್ರೆಂಡ್ಲಿ ಇದ್ದಾರೆ. ಓಪನ್ ಇದೆ ನಮ್ದು ವಾರ್ಡ್ನಲ್ಲಿ. ಬೇರೆ ವಾರ್ಡ್ನಲ್ಲಿ ಹೆಂಗಿದೆ ಗೊತ್ತಿಲ್ಲ ನನಗೆ. ನನ್ನ ವಾರ್ಡ್ನಲ್ಲಿ ಮಾತ್ರ ಫ್ರೆಂಡ್ಲಿ ಆಗಿ ಎಲ್ಲರೂ ಇಂಜಿನಿಯರ್ಸ್ ಆಯಿತು, ನಮ್ಮ ಲೇಬರ್ಸ್ ಆಯಿತು, ನಮ್ಮ ವರ್ಕರ್ಸ್ ಆಯಿತು, ನಮ್ಮ ಪೌರ ಕಾರ್ಮಿಕರಾಯಿತು, ಎಲ್ಲರೂ ಇದ್ದಾರೆ. ಮತ್ತು ಅಧ್ಯಕ್ಷರಾದಂಥ ಆಲ್ಫ್ರೆಡ್ ಅಂಕಲ್ ಅವ್ರದ್ದು ಬೇಡಿಕೆ ಇದೆ, ಗಾರ್ಡನ್ ಪೂರಾ ಬೆಳಗಲಿ ಅಂತೇಳಿ. ನವೆಂಬರ್ ಎಂಡ್ ಒಳಗಡೆನೆ ಪೂರಾ ಗಾರ್ಡನ್ ಬೆಳಗುತ್ತೆ ನಿಮ್ಮದು. ಸಿಲ್ವರ್ ಪಾರ್ಕ್, ಗೋಲ್ಡನ್ ಪಾರ್ಕ್ನಲ್ಲಿ ಹೇಗೆ, ಸಾಯಿ ಲೇಔಟ್ನಲ್ಲಿ ಹೇಗೆ ಮಾಡಿದ್ದೀವಿ, ಆಕ್ಟಂಗಿನಲ್ಲಿ ಮಾಡ್ತಾ ಇದ್ದೀವಿ. ನಮ್ಮ ಹುಬ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ಪ್ರಥಮ ಬಾರಿ ಆಕ್ಟಂಗಿನಲ್ಲಿ ತೊಗೊತಾ ಇದೀವಿ ಸರ್. ಈಗ ಇವು ದೊಡ್ಡದಾದ್ರೆ ಭಾಳ ಕಡಿಮೆ ವಿಷನ್ ಕೊಡುತ್ತೆ ಸರ್. ಮಂಗಳೂರು ಸ್ಟೈಲ್ ಆಕ್ಟಂಗಿನಲ್ಲಿ ತೊಗೊತಾ ಇದೀವಿ ಸರ್. ಸಾಯಿ ಲೇಔಟ್ ಸಿಲ್ವರ್ ಪಾರ್ಕ್ನಲ್ಲಿ ಮಾಡಿದ್ವಿ, ಭಾಳ ಒಳ್ಳೆಯ ರಿಸಲ್ಟ್ ಕೊಟ್ಟಿದೆ ಸರ್. ಹಿಂಗಾಗಿ ಇಲ್ಲಿನೂ ಥರ್ಡ್ ಇಲ್ಲಿ ಮಾಡ್ತಾ ಇದೀವಿ ಸರ್. ಈ ಮಂತ್ ಎಂಡ್ ಒಳಗಡೆ ಮಾಡ್ತೀನಿ ಸರ್. ಇನ್ನೊಂದು ತಮ್ಮಲ್ಲಿ ರಿಕ್ವೆಸ್ಟ್ ಏನಂದ್ರೆ ಸರ್, ಒಳ ರಸ್ತೆಗಳೆಲ್ಲ ಹಾಳಾಗಿದಾವೆ ಸರ್. ನೀವು ಮೊನ್ನೆ ಎಲ್ಲ ಕಾರ್ಪೊರೇಟರ್ಸ್, ಆ್ಯಕ್ಚುಲಿ ಕಾರ್ಪೊರೇಟರ್ಸ್ ಮೀಟಿಂಗ್ ಕರೆದಿದ್ರು ಸರ್. ಸಾಹೇಬರು ಕರೆದು ನಮ್ಗೆ ಹೇಳಿದ್ರು. ಅವಾಗ ಗೋಲ್ಡನ್ ಪಾರ್ಕಿಗೆ 50 ಲಕ್ಷ ರೂಪಾಯಿ ಹಾಕಿದ್ದಾರೆ, ತಮ್ಮ ಭಾಷಣದಲ್ಲಿ ಕೂಡ ಹೇಳ್ತಾರೆ. ಆದ್ರೆ ನಂದೊಂದು ಬೇಡಿಕೆ ಶಾಸಕರಲ್ಲಿ ಕಳಕಳಿಯ ವಿನಂತಿ ಏನಂದ್ರೆ, ಮೊನ್ನೆ ನಮ್ಮ ಇಂಜಿನಿಯರ್ಸ್ ಹಿಡಿದು ಎಸ್ಟಿಮೇಷನ್ ಮಾಡಿಸಿದ್ದೀನಿ ಸರ್. 1 ಕೋಟಿ 10, 1 ಕೋಟಿ 20 ಲಕ್ಷ ಆಗಿದೆ ಸರ್. ಅದೊಂದು ತಾವು ಹೇಳಿದ್ರೆ ಇನ್ನೊಂದು 5-6 ತಿಂಗಳಲ್ಲಿ ರಸ್ತೆ ಆಗುತ್ತೆ. ಹೀಗಾಗಿ ಅದೊಂದು ಬೇಡಿಕೆಯನ್ನು ಮಾಡಿಕೊಡ್ಬೇಕು ಸರ್.
ಜೋರಾಗಿ ಚಪ್ಪಾಳೆ.
ಇಲ್ಲ, ಹೇಳ್ತಾರೆ ಸರ್ ಅವರು, ಭಾಷಣದಲ್ಲಿ ಹೇಳ್ತಾರೆ.
ಇಲ್ಲ, ನೀವು ಲಿಸ್ಟ್ ಹೇಳಿದ್ರೆ ಸಾಕು ನಮ್ಗೆ.
ಅದಾದಮೇಲೆ ಈ ರುದ್ರಭೂಮಿಯನ್ನ ಕೂಡ ಡೆವಲಪ್ಮೆಂಟ್ ಲಾಸ್ಟ್ ಇಯರ್ ಮಾಡಿದೆ 23 ಲಕ್ಷದಲ್ಲಿ. ಇದು ವರ್ಷ ಪ್ರಾಧಿಕಾರಕ್ಕೆ ಶಾಸಕರ ಮೂಲಕ ಮನವಿ ಮಾಡ್ಕೊಂಡಿದ್ದೀವಿ. ಇನ್ನೊಂದಿಷ್ಟು ದಿನ ಒಳಗಡೆ ಕಂಪೌಂಡ್ ಗೋಡೆಯನ್ನು ಎತ್ತರಿಸೋದು, ಆ ಮೇಡಮ್ ರೇಖಾ ಅವ್ರ ಮನೆ ಇದೆ ಅಲ್ಲಿಂದ ಇಲ್ಲಿ ಮಟ್ಟ ಎತ್ತರಿಸೋದು, ಮತ್ತೆ ಒಳಗಡೆ ಒಂದಿಷ್ಟು ಇವೆಲ್ಲವನ್ನು ಕೂಡ ಕೆಲಸ ಕಾರ್ಯಗಳನ್ನು ಕೂಡ ಮಾಡಲಿಕ್ಕೆ ರುದ್ರಭೂಮಿಗೆ ಪ್ರಾಧಿಕಾರಕ್ಕೆ ಮನವಿ ಮಾಡ್ಕೊಂಡಿವಿ. ಶಾಸಕರಿಗೆ ಕೂಡ ಅದೊಂದು ಮನವಿ ಮಾಡ್ತೀವಿ, ಅದಕ್ಕೊಂದು ಸ್ವಲ್ಪ ದುಡ್ಡನ್ನು ಕೊಡಿಸ್ಬೇಕಂದ್ರೆ ತಮ್ಮಲ್ಲಿ ಕಳಕಳಿಯ ವಿನಂತಿ ಹೇಳ್ತೀನಿ. ಅದೇ ರೀತಿ ಮಹಿಳೆಯರಿರ್ಬೋದು, ಹಿರಿಯರಿರ್ಬೋದು, ಮಕ್ಕಳು, ಯಾವುದೇ ಏನೋ ಸಮಸ್ಯೆಗಳಿದ್ರು 24x7 ನಾ ಇರ್ತೀನಿ. ಎಲ್ಲರೂ ಕಾಲ್ ಮಾಡ್ಬೋದು ಎನಿ ಟೈಮ್. ತಾವೇನೋ ಸಮಸ್ಯೆ ಹೇಳಿದ್ರು ಅದಕ್ಕೆ ಸ್ಪಂದನೆಯನ್ನು ಮಾಡ್ತೀನಿ. ನಮಸ್ಕಾರ.